ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
Hello sir.
Sir, ಇದು TATA super Ace ಒಂದು ಫುಡ್ ಟ್ರಕ್ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ರೀ, ಹೌದು ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಇದು 2011 ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ RC card ಇದೆ, 29/3 ಸೈನ್ ಮಾಡ್ಕೊಟ್ರೆ.
ಹ್ಮ್.
ಇದು ಇಲ್ರಿ, ಇನ್ಸೂರೆನ್ಸ್ ಇಲ್ಲ.
ಅದೇ ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಇಲ್ಲ ಸರ್, ಮಾಡಿಸ್ಕೊಡಲ್ಲ ಅದು ಇನ್ಸೂರೆನ್ಸ್. ಮತ್ತೆ ಅವರು ಫಸ್ಟ್ ಪಾರ್ಟಿ ತುಂಬ್ಕೊಂಡಿಲ್ರಿ, ಅವ್ರು ತುಂಬಿಲ್ಲ.
ಹ್ಮ್.
ನಾನ್ ತಗೊಂಡು ಒಂದ್ ವರ್ಷ ಆಯ್ತ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾನ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ರನ್ನಿಂಗ್ ಸರ್ ನೋಡಿಲ್ಲ ಸರ್ ಅದನ್ನ ರೀಡಿಂಗ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಎಲ್ಲ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ರನ್ನಿಂಗ್ ಐತಲ್ಲ ಗಾಡಿ ಇವಾಗ?
ಹಾ, ಗಾಡಿ ರನ್ನಿಂಗ್ ಐತ್ರಿ, ರನ್ನಿಂಗ್ ಇದೆ. ಈಗ ಒಂದ್ 15 ದಿನ ಆಯ್ತು ನಿಲ್ಲಿಸಿ.
ಹ್ಮ್ ಹ್ಮ್
ಏನಿಲ್ಲ, ಇಂಜಿನ್ ಕಂಡೀಷನ್ ಎಲ್ಲ ಓಕೆ ಇದೆ, ಸಿಸ್ಟಮ್ ಎಲ್ಲ ಚೆನ್ನಾಗಿ ಒಳಗಿದೆ, ಚೆನ್ನಾಗಿದೆ ಕ್ಯಾಬಿನ್.
ಏನೇನ್ ಕೊಡ್ತೀರಾ ಅದ್ರ ಜೊತೆಗೆ ಐಟಮ್?
ಸರ್, ಗಾಡಿ ಒಂದೇ ಕೊಡ್ತೀವಿ ಸರ್ ಪೂರ್ತಿ. ಈಗ ಅಡಿಗೆ ಮಾಡೋ ಸಾಮಾನು ನಮಗೆ ಬೇಕು ಸರ್, ನಾವು ಡಾಬಾ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ಗಾಡಿ ಒಂದು ಸೇರ್ ಮಾಡ್ತೀವಿ ಸರ್.
ಗಾಡಿ ಅಷ್ಟೇ?
ಹಾಂ ಸರ್, ಸೈಡ್ ವಾಲ್ ಇದೆ ಸರ್, ಒಂದು ವಾಲು, ಮೇಲ್ಗಡೆ ಎರಡು ವಾಲ್ ಇದೆ. ಒಂದು ವಾಲು 15 ಅಡಿ ಸರ್. ಇನ್ನೊಂದು ವಾಲು 12 ಅಡಿ ಇದೆ. ಒಳಗ ಏರ್ ಫ್ಯಾನ್ ಇದೆ.
ಹ್ಮ್ ಹ್ಮ್
ನಾಲ್ಕು ಬರ್ನಲ್ ಇದೆ, ಎರಡು, ಒಂದು ದೋಸೆ ಹಂಚು, ಒಂದು ಪರೋಟ, ಇನ್ನೊಂದು ಎರಡು ಬರ್ನಲ್ ಇದೆ, ಒಟ್ಟು ನಾಲ್ಕು ಇದೆ.
ಓಕೆ ಓಕೆ, ಲೊಕೇಶನ್ ಗಾಡಿ ಇರೋದು?
ಕೂಡ್ಲಿಗಿ ಸರ್, ಕೂಡ್ಲಿಗಿ.
ಕೂಡ್ಲಿಗಿ.
ಹಾಂ ಸರ್.
ಗಾಡಿಗೆ ರೇಟ್?
ಹಾಂ ಸರ್.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
2.95 ಸರ್.
2.95.
ಹ್ಞೂ ಸರ್, ಗಾಡಿ ಮಾತ್ರ ಚೆನ್ನಾಗಿದೆ ಸರ್, ಅದು ಬೇಕಾರೆ.
ಓಕೆ ಓಕೆ, ಲೊಕೇಶನ್ ಎಲ್ಲಂದ್ರೆ?
ಕೂಡ್ಲಿಗಿ ಸರ್, ಕೂಡ್ಲಿಗಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
2.95 ಸರ್.
2.95?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
ಹಾಂ, 2.80 ಕೊಡ್ತೀವಿ ಸರ್ ಲಾಸ್ಟ್.
2.80.
ಹ್ಞೂ ಸರ್, ಈಗ ನಾನು ಲಾಸ್ ಮಾಡ್ಕೊಂತ ಕೊಡ್ತಾ ಇದ್ದೀನಿ ಸರ್, ನಾ 42,000 ಲಾಸ್ ಮಾಡ್ಕೊಂಡೀನಿ ಈಗ ಅದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್, ಹ್ಞೂ ಆಯ್ತು.